ಸರ್, ಈಗ ಇದಂತೂ ನಮಗೆ ಪ್ರತಿ ಶುಕ್ರವಾರ ನಾವು ಯಾವುದೇ ಸಿನಿಮಾ ಬಂದರೂ ಕೂಡ ನಾವು ಥಿಯೇಟ್ರ್ ಹತ್ರ ಹೋಗ್ತೀವಿ, ಜನ ಬರ್ತಾರಾ ಅಂತ ನೋಡ್ತಾ ಇದ್ದೀವಿ. ಸೊ ನಿಮ್ಮ ಗಮನಕ್ಕೂ ಬಂದಿದೆ, ಜನ ಯಾಕೋ ಥಿಯೇಟ್ರ್ ಹತ್ರ ಬರೋದು ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಹೀಗಾಗ್ತಿದೆ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. OTT ಅಂತ OTTಗೆ ಬೈಕೊಳ್ಳೋರು ಜಾಸ್ತಿ ಆಗಿದೆ. ಈ kaatera ಅಂತ ಅದ್ಭುತ ಸಿನಿಮಾ, ಒಳ್ಳೆ ಸಿನಿಮಾ, ಇದರಲ್ಲಿ ಕೂಡ ಎಲ್ಲವೂ ಕೂಡ ಇರುವಂಥ ಸಿನಿಮಾ, ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ, ಆದ್ರೆ ಬರ್ತಾ ಇಲ್ಲ. ಈಗ ಬೇರೆ ಸಿನಿಮಾಗಳು ಬಂದಿಲ್ಲ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಯಾಕೆ ಬರ್ತಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ? ಬರಬೇಕು ಈಗ ಈ ಸಿನಿಮಾಗಳಿಗೆ ಬರ್ಬೇಕು ಎಲ್ಲರೂ ಕೂಡ.
ತುಂಬ ಸಮಸ್ಯೆಗಳು, ಒಂದು ಸಮಸ್ಯೆಯಿಂದ ಅದಾಗಲ್ಲ ಮೇಡಮ್, ತುಂಬ ಸಮಸ್ಯೆಗಳು.
ಹ್ಮ್
ಮತ್ತು ಈ ನ ಭೂತೋ ನ ಭವಿಷ್ಯತ್ ಅಂತ ಹೇಳ್ಬಿಡೋದು ಒಂದು ಸಿನಿಮಾ ಬಗ್ಗೆ ಹಿಂಗೆಲ್ಲ.
ಹ್ಮ್
ಮತ್ತು ಯಾವಾಗಲೂ ನಮ್ಮ ಪ್ರಯತ್ನ ಚೆನ್ನಾಗಿರಬೇಕು, ಮತ್ತು ಆ ಸಿನಿಮಾದಲ್ಲಿ ಏನಿದೆ ಅದನ್ನು ಸ್ವಲ್ಪ ನೇರವಾಗಿ ಹೇಳಬೇಕು.
ಹ್ಮ್ ಹ್ಮ್
ರಾಂಗ್ ರಿಲೀಸ್ಗಳು ಮತ್ತು ಕಾಂಪಿಟೇಷನ್ ಅಂತಾರಲ್ಲ, ಅದು ಯಾವಾಗಲೂ ಸ್ಪರ್ಧೆ ಆರೋಗ್ಯಕರವಾಗಿದ್ದರೆ ಒಳ್ಳೆಯದು.
ಹ್ಮ್ ಹ್ಮ್ ಹೌದು.
ಅವ್ರು ಬರೋದೇನು ನಾವು ಬರ್ತೀವಿ ಅನ್ನೋದು, ಹಿಂಗೆಲ್ಲ ಆದಾಗ ಯಾವುದೇ ಸಿನಿಮಾಗೆ ಒಬ್ಬ ಅಭಿಮಾನಿ, ಒಬ್ಬ ಚಿತ್ರಾಭಿಮಾನಿಗೆ ಕನ್ಫ್ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್
ನೇರವಾಗಿದ್ದರೆ ಮೌತ್ ಟಾಕಿಂದಾನೇ ಅವನ ಕಿವಿ ಮುಟ್ಟುತ್ತೆ.
ಹ್ಮ್
ಆವಾಗ ಖಂಡಿತ ಕನ್ನಡಿಗರು ಒಳ್ಳೆ ಸಿನಿಮಾಗಳನ್ನ ಕೈ ಬಿಟ್ಟಿರೋ ಇತಿಹಾಸನೇ ಇಲ್ಲ.
ಹೌದೌದು.
ಅದು ಯಾರೇ ಹೊಸಬ್ರು ಇರಲಿ, ಇನ್ನೊಬ್ರು ಇರಲಿ.
ಹ್ಮ್
ತಿಥಿ ಥರದ ಸಿನಿಮಾ ಕೂಡ ಇದು ಸೌಂಡ್ ಮಾಡಿದೆ.
ಹೌದು ಸರ್.
ಗರುಡಗಮನ ದೊಡ್ಡ ಹಿಟ್ಟು.
ಹೌದು.
ಸೊ ಚೆನ್ನಾಗಿದ್ದಾಗ ಅದು ಮುಟ್ಟೇ ಮುಟ್ಟುತ್ತೆ.
ಹ್ಮ್
ಅದಕ್ಕೆ ಮೌತ್ ಟಾಕ್ ಅಂತ ಹೇಳೋದು. ಅದೇ ನೀವು ಹೇಳ್ದಂಗೆ ತುಂಬ ಸಿನಿಮಾಗಳನ್ನ ಒಂದೇ ವಾರ ಬಂದ್ಬಿಡೋಣ, ಒಂದು ಹಬ್ಬಕ್ಕೆ ಎಲ್ಲ ಸಿನಿಮಾಗಳನ್ನೂ ತಂದುಬಿಡೋಣ.
ಹ್ಮ್ ಹ್ಮ್
ಸೊ ಈ ಥರದ ಮನಸ್ಥಿತಿ ಬಿಡಬೇಕು.
ಹ್ಮ್
ಒಂದು ಒಕ್ಕೂಟವಾಗಿ ಕೂತು ಒಂದು ಹೆಲ್ತಿ ಕಾಂಪಿಟೇಷನಲ್ಲಿ ನೀನು ಈ ವಾರ ಬಾ, ನಾನು 2 ವಾರ ಬಿಟ್ಕೊಂಡು ಬರ್ತೀನಿ.
ಹ್ಮ್ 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 ಆಗ್ತಿಲ್ಲ ಅನ್ಸುತ್ತೆ ಅದು.
ಸೊ ಈ ಥರದ ಚರ್ಚೆಗಳಾಗಬೇಕು, ಮುಕ್ತವಾಗಿ ಮಾತಾಡಬೇಕು. ಖಂಡಿತ ಆಗ್ತಾ ಇದೆ, ಆದರೆ ಒಂದು ಸಮಾನ ಮನಸ್ಕರ ಒಂದು ಇದು ಸೇರ್ತಾ ಇಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಬೆಳೆಯಕ್ಕೆ ಬಿಡಬೇಕು, ಎಲ್ಲರನ್ನೂ ಬೆನ್ತಟ್ಟಬೇಕು.
ಹೌದು ಸರ್.
ಈಗ darshan ಸರ್ ನಮ್ಗೆ ಏನಕ್ಕೆ ಇಷ್ಟ ಆಗ್ತಾರೆ ಅಂದರೆ,
ಹ್ಮ್
ಇವ್ರ ಸಿನಿಮಾ ಈ 29th ಇದೆ, ಅವ್ರು ಹಿಂದೆ 2 ವಾರದ ಹಿಂದೆ ಹೋಗ್ಬಿಟ್ಟು kaiva ಸಿನಿಮಾ ನೋಡ್ತಾರೆ,
ಹೌದು.
ಅಲ್ಲಿ ಉಪಾಧ್ಯಕ್ಷ ಸಿನಿಮಾ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಸೊ ಹಂಗೆ ಮತ್ತು ಸುದೀಪ್ ಸರ್ ಮಾಡ್ತಿದ್ದಾರೆ, ಆ ಥರ ಧ್ರುವ ಸರ್ ಮಾಡ್ತಿದ್ದಾರೆ, ಎಲ್ಲರೂ ಪ್ರೆಸೆಂಟ್ಸ್ ಮಾಡ್ತಿದ್ದಾರೆ.
ಹ್ಮ್ ಹೌದು.
ಧ್ರುವ ಸಾರು, ಡಾಲಿ ಸರ್ ಎಲ್ಲ ಪ್ರೆಸೆಂಟ್ ಮಾಡ್ತಿದ್ದಾರೆ ಸಿನಿಮಾಗಳನ್ನ.
ಹ್ಮ್ ಓಕೆ.
ಸೊ ಇದು ಜಾಸ್ತಿ ಆಗಬೇಕು. ಮತ್ತು ಶಿವಣ್ಣ ಸರ್ ಕೂಡ ತಮ್ಮ ಮಗಳ ಹೆಸರಲ್ಲಿ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಥರದ್ದು ಒಂದು ಹೆಲ್ತಿ ಕಾಂಪಿಟೇಷನ್.
ಓಕೆ ಸರ್, ಈಗ ಒಂದ್ ಕಡೆ ಈ ವಿಮರ್ಶಕರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಥಿಯೇಟರ್ ಫಸ್ಟ್ ಡೇ ಫಸ್ಟ್ ಶೋ ವಿಮರ್ಶಕರಿಂದಲೂ ಕೂಡ ಬರಬೇಡಿ ಅಂತ ಅವ್ರ ಮೊಬೈಲ್ಗಳಲ್ಲಿ ಮೆಸೇಜ್ಗಳು ಹಾಕೋದು, ಇವುಗಳು ಕೂಡ ಎಫೆಕ್ಟ್ ಆಗ್ತಿದೆ ಅಂತ ಅನಿಸ್ತಾ ಇದೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ.
ಹ್ಞೂ.
ನಿಮ್ ಗಮನಕ್ಕೆ ಬಂದಿದ್ಯಾ? ಹೌದು ಅನ್ಸಿದ್ಯಾ?
ಹಾಂ, ಹೌದೌದು.
ಏನ್ ಹೇಳ್ತೀರಾ ಅಂತ ಹೇಳಿ. ಯಾಕಂದ್ರೆ ನಾನ್ ಸಿನಿಮಾ ನೋಡೋ ರೀತಿ ಬೇರೆ ಇರುತ್ತೆ, ಅದು ನೀವು ನೋಡೋ ರೀತಿ ಬೇರೆ ಇರುತ್ತೆ. ಸೊ ನಾನೀಗ ಒಂದೇ ಸತಿ ಡಿಸೈಡ್ ಮಾಡಿ ಚೆನ್ನಾಗಿಲ್ಲ ಗುರು ಬರ್ಬೇಡ ಗುರು ಅಂತ ಹೇಳಿದ್ರೆ, ನನ್ನನ್ನು ಫಾಲೋ ಮಾಡೋರು ನನ್ನ ಫ್ರೆಂಡ್ಸೇ ಬೇಡ ಬಿಡು ಅವಳು ಹೇಳಿದ್ಲು ಹೋಗೋದು ಬೇಡ, ಈ ತರ ಜಾಸ್ತಿ ಆಗ್ತಿದೆ.
ಹಾಂ,
ಇದಕ್ಕೂ ಕೂಡ ಜನ ಥಿಯೇಟರ್ಗೆ ಬರ್ತಿಲ್ಲ ಅಂತ ಕೇಳಿ ಬರ್ತಾ ಇದೆ.
ಅಲ್ಲ, ಅದು ಅದು ಒಂದು ರೀಸನ್ ಇದೆ, ಸ್ವಲ್ಪ ಸಣ್ಣ ರೀಸನ್ ಇದೆ.
ನಿಮ್ಗೆ ಅನ್ಸುತ್ತೆ?
ಅವ್ರಿಗೆ ಮಾಡಬಾರ್ದು ಅಂತ ಹೇಳೋ ಅಂತ ಇಲ್ಲ, ಮಾಡಲಿ ಸ್ವಲ್ಪ. ಬರೀ ಅದೊಂದು ಸಿನಿಮಾ ಆಗಿ ಮಾಡ್ದೇ ಅದು ಒಂದು ಪ್ರಯತ್ನ.
ಹ್ಮ್.
ಈ ಪ್ರಯತ್ನಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವರು ನೆಕ್ಸ್ಟ್ ಆದರೂ ಇದು ಮಾಡ್ತಾರೆ.
ಹ್ಮ್.
ಇವಾಗ ಒಂದು ಪ್ರಾಕ್ಟೀಸ್ ಹೋಗ್ತೀವಿ ಕ್ರಿಕೆಟ್ಗೆ, ಇಂಟರ್ನ್ಯಾಷನಲ್ ಸೆಲೆಕ್ಟ್ ಆಗ್ತಾನೆ.
ಹ್ಮ್.
ಒಂದು ಸರಿ ಏನೋ ಒಂದು ಹತ್ರ ನೋಡಿತಾನೆ, ಅವ್ನು ನೆಕ್ಸ್ಟ್ ತೆಗಿಯಲ್ಲ, ಅವ್ನಿಗೊಂದು 2-3 ಮ್ಯಾಚ್ ಅವಕಾಶ ಕೊಡ್ತಾರೆ. ಅವ್ನು ಯಾವುದೋ ಆ್ಯಂಗಲಲ್ಲಿ ಒಂದು ಪಾಸಿಟಿವ್ ನೋಡಿರ್ತಾರೆ ಟೀಮಲ್ಲಿ, ಅವ್ನಿಗೆ ಆ ಥರದ್ದು ಅವಕಾಶ ಕೊಡ್ತಾರೆ.
ಹ್ಮ್.
ಸೊ ಆ ಆ್ಯಂಗಲಲ್ಲಿ ನಾವು ಯೋಚನೆ ಮಾಡಿ ಅದನ್ನ ಪಾಸಿಟಿವ್ ಹೇಳಿದಾಗ ಅವನು ಇನ್ನೊಂದು ಎರಡು ಪ್ಲ್ಯಾಟ್ಫಾರ್ಮ್ ಕೊಟ್ಟಾಗ ಅದೊಂದು ಆ ಆ್ಯಂಗಲಲ್ಲಿ ನೋಡಬೇಕು.
ಹ್ಮ್. ಹ್ಮ್.
ಆ ಸಿನಿಮಾ ಹಿಟ್ಟಾದರೆ ಅವ್ನು ಇನ್ನೊಂದು ಎರಡು ಸಿನಿಮಾ ಆ ಡೈರೆಕ್ಟ್ರ್ ಹೋಗ್ಬಿಟ್ಟು ಇನ್ನೊಂದು ಎರಡು ಪ್ರೊಡ್ಯೂಸರ್ನ ಹಿಡಿದು ಇನ್ನೊಂದು ಎರಡು ಟೆಕ್ನಿಷಿಯನ್ ಜೀವನ ಕೊಟ್ಟು ಮತ್ತೆ ನಿಮ್ಮ ಮುಂದೆನೇ ಬರ್ತಾನೆ, ಅವನು ನಿನಗೂ ಕೆಲಸನೇ.
ಹ್ಮ್. ಹ್ಮ್.
ಸೊ ಈ ಸೈಕಲ್ ಇದೆಲ್ಲ. ಸೊ ಅಷ್ಟೆಲ್ಲ ಆ್ಯಂಗಲಲ್ಲಿ ದೃಷ್ಟಿ ಮಾಡಬೇಕು. ನಾನು ನೆಗೆಟಿವ್ ಇರುತ್ತೆ ಇಲ್ಲ ಅಂತ ಹೇಳಲ್ಲ, ಬಂದು ಒಂದೇ ಅದೇ ಹೇಳೋದಕ್ಕಿಂತ ಅದರಲ್ಲಿ ಎಷ್ಟೋ ಒಂದು ಪಾಸಿಟಿವ್ ಇರ್ತವೆ, ಅದನ್ನು ಹೇಳಿ ಇದನ್ನು ಹೇಳಿ ಅವನಿಗೆ ಒಂದು ನೆಕ್ಸ್ಟ್ ಸ್ಟೇಜ್ಗೆ ಇದು ಮಾಡೋದು ತುಂಬ ಆರೋಗ್ಯಕರವಾದ ಬೆಳವಣಿಗೆ.
ಹ್ಮ್. ಹ್ಮ್. ಹ್ಮ್.
ಫಸ್ಟ್ ಟೈಮ್ ಸೆಂಚುರಿ ಹೊಡೆಯೋಕ್ಕಾಗಲ್ಲ ಯಾರು, ಅವ್ನಿಗೇನು ಸಮಸ್ಯೆಗಳಿರ್ತವೋ ಏನಿರುತ್ತೋ ನೋಡಬೇಕು, ನೋಡ್ಕೊಂಡು ನಾವು ವಿಮರ್ಶೆ ಮಾಡಬೇಕು.
ಹ್ಮ್. ಹ್ಮ್.
ಬರೀ ಒಂದು ಸಿನಿಮಾ ಆಗಿ ವಿಮರ್ಶೆ ಮಾಡೋಕ್ಕಾಗಲ್ಲ.
ಹ್ಮ್.
ಮತ್ತು ಅದರ್ ಲ್ಯಾಂಗ್ವೇಜಿಗೆ ಕಂಪೇರ್ ಮಾಡೋದು ಸಡನ್ಲಿ, ಅದು ಸಡನ್ಲಿ ಒಂದೇ ದಿನದಲ್ಲಿ ಆಗುವಂಥದ್ದಲ್ಲ.
ಹ್ಮ್.
ನಿಮ್ಮ ಅವ್ರ ವಿಮರ್ಶೆಗಳಿಂದನೇ ನಾವು ಒಳ್ಳೆ ಸಿನಿಮಾ ಮಾಡೋಕ್ಕಾಗೋದು.
ಹ್ಮ್.
ಅದನ್ನ ಲೈಟಾಗಿ ತರಬೇಕು, ಒಂದೇ ಸರಿ ತಳ್ಳಿದರೆ ಅವ್ನು ಬಿದ್ದೋಗ್ತಾನೆ, ಬಿಟ್ಟರೆ ಬೆಟ್ರ್ ಆಗಲ್ಲ.
ಹ್ಮ್. ಹೌದು ಸರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.